ಹಾಯ್ ಫ್ರೆಂಡ್ಸ್, ಮಳೆಗಾಲವು ಬಿಸಿಲಿನ ತಾಪದಿಂದ ಉಪಶಮನವನ್ನು ನೀಡುತ್ತದೆ. ಹೌದು, ಆದರೆ ಇದು ಹಲವಾರು ರೋಗಗಳನ್ನು ಸಹ ಹೊತ್ತು ತರುತ್ತದೆ. ಇದಲ್ಲದೆ ಈ ಒಂದು ಸಂದರ್ಭದಲ್ಲಿ ವಿವಿಧ ರೀತಿಯ ಅಪಾಯಕಾರಿ ಹಾವುಗಳು ಸಹ ಮನೆಯನ್ನು ಪ್ರವೇಶಿಸುವ ಅಪಾಯವೂ ಕೂಡ ಹೆಚ್ಚಿರುತ್ತದೆ. ಹೀಗಿರುವಾಗ ಹಾವುಗಳನ್ನು ಮನೆಯಿಂದ ದೂರವಿರಿಸಲು ಕೆಲವು ಸಸ್ಯಗಳನ್ನು ಮನೆಯ ಬಳಿ ನೆಟ್ಟು ನೋಡಿ. ಇದರ ಒಂದು ವಾಸನೆಯು ಮನೆಯ ಬಳಿ ಹಾವುಗಳು ಬರದಂತೆ ತಡೆಯುತ್ತದೆ. ಹಾಗಾದರೆ ಆ ಗಿಡಗಳು ಯಾವುವು ಅಂತ ಹೇಳಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹೌದು, ಮೊದಲನೇದಾಗಿ ವರ್ಮಡ್ ಸಸ್ಯ. ಹೌದು, ಇದು ಒಂದು ವಿಶೇಷವಾದ ವಾಸನೆಯನ್ನು ಹೊಂದಿರುವ ಸಸ್ಯವಾಗಿದೆ. ಇದರ ಒಂದು ವಾಸನೆಯನ್ನು ಹಾವುಗಳು ಸಹಿಸುವುದಿಲ್ಲ. ನಿಮ್ಮ ಉದ್ಯಾನ, ಅಂಗಳ ಅಥವಾ ಬಾಲ್ಕನಿ ಅಥವಾ ನಿಮ್ಮ ಮನೆಯ ಮುಖ್ಯದ್ವಾರದಲ್ಲಿ ವರ್ಮಡ್ ಗಿಡವನ್ನು ನೆಡಿ. ಈ ಒಂದು ವರ್ಮಡ್ ವಾಸನೆ ಬಂದ ತಕ್ಷಣ ಹಾವುಗಳು ಅಲ್ಲಿಂದ ಓಡಿ ಹೋಗುತ್ತವೆ. ಇನ್ನು ಎರಡನೇದಾಗಿ ಬೇವಿನ ಗಿಡ. ಬೇವು ರುಚಿಯಲ್ಲಿ ತುಂಬ ಕಹಿ, ಆದರೆ ಹಲವಾರು ಆರೋಗ್ಯ ಪ್ರಯೋಜನಗಳನ್ನು ಹೊಂದಿರುವ ಸಸ್ಯ ಆಗಿದೆ. ಹೌದು, ಅದರಿಂದ ಹೊರಹೊಮ್ಮುವಂತಹ ವಾಸನೆಗಳು ಹಾವುಗಳು ಸಹಿಸುವುದಿಲ್ಲ. ಅಂಗಳದಲ್ಲಿ ಅಥವಾ ನಿಮ್ಮ ಮನೆಯ ಹೊರಗೆ ಬೇವಿನ ಮರವಿದ್ದರೆ ಹಾವುಗಳಿಂದ ನೀವು ಸುರಕ್ಷಿತವಾಗಿ ಇರಬಹುದು. ಇನ್ನು ಚೆಂಡು ಹೂವಿನ ಗಿಡ. ಅನೇಕರು ತಮ್ಮ ತೋಟ ಅಥವಾ ತಾರಸಿ, ಬಾಲ್ಕನಿಯಲ್ಲಿ ಚೆಂಡು ಹೂವಿನ ಗಿಡವನ್ನು ನೆಡುತ್ತಾರೆ. ಈ ಒಂದು ಗಿಡ ನೆಟ್ಟರೆ ಹಾವುಗಳಿಂದ ನೀವು ಸುರಕ್ಷಿತವಾಗಿ ಇರಬಹುದು. ಏಕೆಂದರೆ ಚೆಂಡು ಹೂವಿನ ಬಲವಾದ ಪರಿಮಳವು ಹಾವುಗಳಿಗೆ ಇಷ್ಟವಾಗುವುದಿಲ್ಲ. ಇನ್ನು ಕಳ್ಳಿ ಗಿಡ. ಹೌದು, ಕಳ್ಳಿ ಒಂದು ಮುಳ್ಳಿನ ಗಿಡ. ಹಾವುಗಳನ್ನು ಅಂತಹ ಸಸ್ಯ ಹಾವುಗಳು ಇಂಥ ಒಂದು ಸಸ್ಯ ಇರುವುದರ ಬಳಿ ಅವು ಬರುವುದಿಲ್ಲ. ಮನೆಯ ಕಿಟಕಿಗಳು, ಮುಖ್ಯ ಗೇಟು, ಬಾಲ್ಕನಿ ಮುಂತಾದ ಸ್ಥಳಗಳಲ್ಲಿ ಇದನ್ನು ಬೆಳೆಸುವುದರಿಂದ ಹಾವುಗಳು ನಿಮ್ಮ ಮನೆ ಬಳಿ ಸುಳಿಯುವುದೂ ಇಲ್ಲ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಅದ್ಭುತವಾದಂಥ ಮಾಹಿತಿ ಅಂತಲೇ ಹೇಳಬಹುದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.